ಬಂಗಾಳಿ ಬ್ರಾಹ್ಮಣ ಕುಟುಂಬದ shreya ghoshal ಶ್ರೀಮಂತ ಗಾಯಕಿಯಾಗಿದ್ದು ಹೇಗೆ? ಆಸ್ತಿ ಎಷ್ಟು ಕೋಟಿ ಗೊತ್ತೇ? singer shreya ghoshal ತಮ್ಮ 41ನೇ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ತಿದ್ದಾರೆ. ಅವರು ಹೇಗೆ ಶ್ರೀಮಂತ ಗಾಯಕಿಯಾದ್ರು, ಅವರ ಆಸ್ತಿ ಬಗ್ಗೆ ತಿಳ್ಕೊಳ್ಳೋಣ. singer shreya ghoshal ಮಾರ್ಚ್ 12, 1984ರಲ್ಲಿ ಪಶ್ಚಿಮ ಬಂಗಾಳದ ಬ್ರಹ್ಮಪುರದಲ್ಲಿ ಜನಿಸಿದ್ರು. ಬಂಗಾಳಿ ಬ್ರಾಹ್ಮಣ ಕುಟುಂಬದ ಶ್ರೇಯಾ ರಾಜಸ್ಥಾನದ ಕೋಟ ಹತ್ತಿರದ ರಾವತ್ ಭಟ್ಟದಲ್ಲಿ ಬೆಳೆದ್ರು. ಶ್ರೇಯಾ ತಂದೆ Vishwajit Ghoshal electric engineer, Nuclear Power Corporation of ಇಂಡಿಯಾದಲ್ಲಿ ಕೆಲಸ ಮಾಡ್ತಿದ್ದಾರೆ. ಶ್ರೇಯಾಗೆ 4 ವರ್ಷ ವಯಸ್ಸಿದ್ದಾಗ ಹಾಡೋಕೆ ಪ್ರಾರಂಭಿಸಿದ್ರು. ಶ್ರೇಯಾ 6 ವರ್ಷ ವಯಸ್ಸಿದ್ದಾಗ ಸಂಗೀತದಲ್ಲಿ ತರಬೇತಿ ಪಡೆಯೋಕೆ ಪ್ರಾರಂಭಿಸಿದ್ರು. 2000ನೇ ಇಸವಿಯಲ್ಲಿ ತನ್ನ 16ನೇ ವಯಸ್ಸಿನಲ್ಲಿ ಸರಿಗಮಪ ಮ್ಯೂಸಿಕ್ ಶೋನಲ್ಲಿ ವಿಜೇತರಾದ shreya ghoshal 2002ರಲ್ಲಿ ಸಂಜಯ್ ಲೀಲಾ ಬನ್ಸಾಲಿ ಚಿತ್ರ ದೇವದಾಸ್ ಮೂಲಕ ಬಾಲಿವುಡ್ಗೆ ಎಂಟ್ರಿ ಕೊಟ್ಟರು. ಆನಂತರ ಅದೇ ವರ್ಷ ಕಾರ್ತಿಕ್ ರಾಜ ಸಂಗೀತದಲ್ಲಿ ತಮಿಳಿನಲ್ಲಿ ತಯಾರಾದ ಆಲ್ಬಮ್ ಚಿತ್ರಕ್ಕಾಗಿ ಚೆಲ್ಲಮೇ ಚೆಲ್ಲಂ ಎಂಬ ಹಾಡನ್ನ ಹಾಡಿದ್ರು. ಅವರು ಹಾಡಿದ ಮೊದಲ ಹಾಡಿನಿಂದಲೇ ಫೇಮಸ್ ಆದ್ರು. ಆನಂತರ ಇವರಿಗೆ ಇಳೆಯರಾಜ, ಯುವನ್ ಶಂಕರ್ ರಾಜ, AR Rahman, Anirudh ಅವರಂಥ ಹಲವಾರು ಪ್ರಮುಖ ಸಂಗೀತ ನಿರ್ದೇಶಕರ ಸಂಗೀತದಲ್ಲಿ ಹಾಡುವಂತಹ ಅವಕಾಶ ಸಿಕ್ತು. ತಮಿಳಿನಲ್ಲಿ ಮಾತ್ರ 200ಕ್ಕೂ ಹೆಚ್ಚು ಹಾಡುಗಳನ್ನ shreya ghoshal ಹಾಡಿದ್ದಾರೆ. ಇದರಲ್ಲಿ ಬಹಳಷ್ಟು ಹಾಡುಗಳು ಹಿಟ್ಟಾಗಿವೆ. ಅವರಿಗೆ ಒಟ್ಟು 5 ರಾಷ್ಟ್ರೀಯ ಪ್ರಶಸ್ತಿಗಳು ಬಂದಿವೆ. ಇದರಲ್ಲಿ ಹಿಂದಿಯಲ್ಲಿ ಅವರು ಹಾಡಿದ ಮೊದಲ ಚಿತ್ರ ದೇವದಾಸ್ ಚಿತ್ರಕ್ಕೆ ತನ್ನ ಮೊದಲ ರಾಷ್ಟ್ರೀಯ ಪ್ರಶಸ್ತಿಯನ್ನ ಗೆದ್ದುಕೊಂಡ್ರು shreya ghoshal. ಆನಂತರ 2005ರಲ್ಲಿ ಪಹೇಲಿ ಚಿತ್ರಕ್ಕೆ, 2007ರಲ್ಲಿ ಜಬ್ ಮೇ ಮೆಟ್ ಚಿತ್ರಕ್ಕೆ ರಾಷ್ಟ್ರೀಯ ಪ್ರಶಸ್ತಿಯನ್ನ ಗೆದ್ಕೊಂಡ ಅವರಿಗೆ 2008ರಲ್ಲಿ ಅಂಟಹೀನ್ ಎಂಬ ಬಂಗಾಳಿ ಚಿತ್ರಕ್ಕೆ, 2021ರಲ್ಲಿ ಇರವಿನ್ ನಿಜಲ್ ಚಿತ್ರಕ್ಕೆ ರಾಷ್ಟ್ರೀಯ ಪ್ರಶಸ್ತಿ ಸಿಕ್ತು. shreya ghoshal ಇಂದು ತಮ್ಮ 41ನೇ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ತಿದ್ದಾರೆ. ಅವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಶುಭಾಶಯಗಳು ಬರ್ತಿರುವ ಹಿನ್ನೆಲೆಯಲ್ಲಿ ಅವರ ಆಸ್ತಿ ವಿವರಗಳು ಕೂಡ ಹೊರಬಂದಿವೆ. ಇದರ ಪ್ರಕಾರ ಅವರ ಆಸ್ತಿಯು ಸುಮಾರು 185 ಕೋಟಿ ರೂಪಾಯಿ ಆಸ್ತಿಯನ್ನು ಹೊಂದಿದ್ದಾರೆ. ಹೀಗೆ ಭಾರತದಲ್ಲೇ ಶ್ರೀಮಂತ ಸಿಂಗರ್ಸ್ಗಳಲ್ಲಿ ಒಬ್ಬರಾಗಿ ನಿಂತಿದ್ದಾರೆ. ಅವರು ಒಂದೊಂದು ಹಾಡಿಗೆ 25 ಲಕ್ಷ ರೂಪಾಯಿ ತೆಗೆದುಕೊಳ್ಳುತ್ತಾರೆ ಎಂಬ ಮಾಹಿತಿ ಇದೆ. ಇದರ ಜೊತೆಗೆ ಆಡ್ಸ್, ರಿಯಾಲಿಟಿ ಶೋಗಳಲ್ಲಿ ಜಡ್ಜ್ ಆಗಿ ಕೆಲಸ ಮಾಡುವುದರ ಮೂಲಕವೂ ಶ್ರೇಯಾ ಚೆನ್ನಾಗಿ ಸಂಪಾದನೆ ಮಾಡ್ತಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.